ಎಲ್ರಿಗೂ ನಮಸ್ಕಾರ. ನಾನಿವತ್ತು ಕೊಡಚಾದ್ರಿ ಬೆಟ್ಟಕ್ಕೆ ಹೋಗಬೇಕು ಅಂತ ಹೊರಟಿದ್ದೀನಿ. ಹಲೋ ಮಾಡಿ ಎಲ್ಲರೂ.
ನಮ್ಮ ಊರಿನಿಂದ ಕೊಡಚಾದ್ರಿಗೆ ಹೋಗಬೇಕು ಅಂದರೆ ಹೆಬ್ರಿ ಸಿದ್ದಾಪುರ ಮಾರ್ಗ ಮೂಲಕ ಹೋಗಬೇಕು. ಹೀಗೆ ಸಿದ್ದಾಪುರ ಮಾರ್ಗದ ಮೂಲಕ ಹೋಗುವಾಗ ಸಿದ್ದಾಪುರದ ಈ ಹೋಟೆಲ್ನಲ್ಲಿ ನಾವು ಬೆಳಗಿನ ಉಪಹಾರವನ್ನು ಮಾಡಿದ್ವಿ. ಇಲ್ಲಿ ಗಮನ ಸೆಳೆದಿದ್ದು ಈ ಹಿತನುಡಿಗಳು. ಕನ್ನಡದ ಹಿತನುಡಿಗಳನ್ನು ತುಂಬಾನೇ ಅಚ್ಚುಕಟ್ಟಾಗಿ ಇಲ್ಲಿ ಬರೆದು ಹಾಕಿದ್ದಾರೆ. ತಿಂಡಿ ತಿನ್ನೋದ್ರ ಜೊತೆಗೆ ಈ ಲೈನ್ಸ್ಗಳನ್ನು ಓದಿಕೊಂಡು ನಮ್ಮ ಪಯಣವನ್ನ ಹುಲಿಕಲ್ ಘಾಟ್ ಮೂಲಕ ಕೊಡಚಾದ್ರಿಯತ್ತ ಮುಂದುವರೆಸಿದ್ವಿ. ತಲುಪುವ ಜಾಗಕ್ಕಿಂತ ಸಾಗುವ ದಾರಿಯೇ ಸುಂದರವಾಗಿರುತ್ತೆ ಅನ್ನೋ ಮಾತಿನ ಹಾಗೆ ಸಿದ್ದಾಪುರದಿಂದ ಕೊಡಚಾದ್ರಿವರೆಗಿನ ಮಾರ್ಗ ನಯನ ಮನೋಹರವಾಗಿತ್ತು. ಕಡಿದಾದ ಬೆಟ್ಟಗಳು, ಸುಂದರವಾದ ಕೆರೆಗಳು, ಕೊಯ್ಲಿಗೆ ರೆಡಿಯಾಗಿರೋ ಭತ್ತದ ಗದ್ದೆಗಳು, ಹೀಗೆ ಇವುಗಳನ್ನ ನೋಡಿಕೊಂಡು ನೋಡಿಕೊಂಡು ಕೊಡಚಾದ್ರಿ ತಲುಪಿದ್ದು ಗೊತ್ತೇ ಆಗಲಿಲ್ಲ.
ಎಷ್ಟು ಜನ ಇದ್ದೀರಾ?
ಎಂಟು.
ಎಂಟು ಜನ.
ಹಾಂ.
ಎರಡೂವರೆ ಸಾವಿರ ಬಾಡಿಗೆ ಇರುತ್ತೆ.
ಹಾಂ.
ಪ್ಲಸ್ ಟೋಲ್ ಎಂಟ್ರಿ ಇರುತ್ತೆ, ಫಿಫ್ಟಿ ರುಪೀಸ್ ಒಬ್ಬರಿಗೆ.
ಅಲ್ಲಿ ಎರಡು ಸಾವಿರ ಇದೆ.
ಎಲ್ಲಿ?
ಕೆಳಗೆ.
ಅಲ್ಲಿ ಎರಡು ಸಾವಿರ ಹೇಳಿದ್ರಾ?
ಹಾಂ.
ಸರಿ, ಅಷ್ಟೇ ಕೊಡಿ, ಟೋಲ್ ಕಟ್ಟಿ ಅಷ್ಟೇ.
ಟೋಲ್ ಒಂದು ಕಟ್ಟಬೇಕು.
ಹ್ಞೂ.
ಟೋಲ್ ಎಷ್ಟು?
ಟೋಲ್ ನಿಮಗೆ ಎಂಟು ಜನ ಅಂದರೆ ನಾನ್ನೂರು, ಐನೂರ ಎಂಬತ್ತು ರೂಪಾಯಿ ಬರುತ್ತೆ.
ಚೆಕ್ ಪೋಸ್ಟ್ ಅಲ್ಲಿ.
ಕೊಡಚಾದ್ರಿ ತುತ್ತ ತುದಿ ತಲುಪಬೇಕು ಅಂತ ಹೇಳಿದ್ರೆ ಎರಡು ಮಾರ್ಗ ಇದೆ. ಒಂದು ಚಾರಣದ ಮೂಲಕ ತಲುಪಬೇಕು, ಇಲ್ಲಾಂದ್ರೆ ಜೀಪ್ ವ್ಯವಸ್ಥೆ ಇರುತ್ತೆ. ನಮ್ಮ ವಾಹನಗಳಲ್ಲಿ ಈ ದುರ್ಗಮ ಹಾದಿಯಲ್ಲಿ ಸಾಗೋದಿಕ್ಕೆ ಆಗೋದಿಲ್ಲ. ನಾವು ಹೇಗೆಲ್ಲ ತುತ್ತ ತುದಿಯನ್ನ ತಲುಪಿದ್ವಿ ಅಂತ ನೀವೇ ನೋಡಿ. ನಾವೆಲ್ಲರೂ ಜೀಪ್ ಹತ್ತುತ್ತಿದ್ದಂತೆ ಬಿಸಿಲಿನ ತಾಪ ಜಾಸ್ತಿ ಆಗ್ತಾ ಹೋಯಿತು. ನಾವೆಲ್ಲರೂ ಹರಟೆ ಹೊಡೆಯುತ್ತಾ ನಗುತ್ತಾ ಬೆಟ್ಟಗಳ ತುದಿಯನ್ನ ತಲುಪಲು ಉತ್ಸುಕರಾಗಿದ್ದಾಗ ಆರಂಭದ ಸಂಭ್ರಮ ಮುಗಿಲು ಮುಟ್ಟಿತ್ತು. ಮೊದಲಿಗೇನೋ ರಸ್ತೆಗಳು ಈ ರೀತಿ ಸುಗಮವಾಗಿ ಇದ್ವು. ನಾವು ಕೂಡ ತುಂಬ ಚೆನ್ನಾಗಿ ಪ್ರಯಾಣ ಮಾಡ್ತಿದ್ವಿ. ದೂರ ದೂರ ಸಾಗ್ತಾ ಇದ್ದಂತೆ ಜೀಪು ಏರೋದಿಕ್ಕೆ ಆರಂಭವಾಯಿತು. ರಸ್ತೆಗಳನ್ನು ನೋಡಿದ್ರೆ ತಲೆ ತಿರುಗೋದಿಕ್ಕೆ ಶುರುವಾಯಿತು. ಜೀಪ್ ಕೂಡ ಆಗಾಗ ಇಳಿಜಾರನ್ನ ಹತ್ತಲು ಆಯಾಸ ಪಡ್ತಾ ಇತ್ತು. ಇಲ್ಲಿಂದ ನೋಡಿ ಅಸಲಿ ಆಟ ಶುರುವಾಗಿದ್ದು. ಇಲ್ಲಿ ಟೋಲನ್ನ ಕಟ್ಟಿ ನಾವು ಮುಂದೆ ಸಾಗಿದ್ವಿ.
ಜನ ಎರಡು ಎಂಟು ಎಂಟು.
ಇದು ಇದು ಮಗು.
ಬಹಳ ಅನುಭವಿ ಚಾಲಕನೊಂದಿಗೆ ಜೀಪ್ ಹೊರಟಿತು. ಅಂಕುಡೊಂಕು, ಉಬ್ಬುಗಳು, ಗುಂಡಿಗಳು ಇದ್ದ ರಸ್ತೆಗಳನ್ನ ಜೀಪ್ನಲ್ಲಿ ಕುಳಿತ ನಾವು ನೃತ್ಯ ಮಾಡ್ತಾ ನೃತ್ಯ ಮಾಡ್ತಾ ಹತ್ತೋದಿಕ್ಕೆ ಶುರು ಮಾಡಿದ್ವಿ.
ಅಣ್ಣ, ನಿಮ್ಮ ಡ್ರೈವಿಂಗ್ ಸೂಪರ್. ಆಲ್ಮೋಸ್ಟ್ ಬೆಟ್ಟದ ತುದಿಯಲ್ಲಿದ್ದೇವೆ. ನಿಮ್ಗೆ ಏನ್ ಅನಿಸ್ತಿದೆ?
ಖುಷಿ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ.
ನೀವೆಲ್ಲ ಕೊಲ್ಲೂರಿಗೆ ಹೋಗಿರ್ತೀರಾ. ಕೊಲ್ಲೂರಿಗೂ ಈ ಕೊಡಚಾದ್ರಿಗೂ ಅವಿನಾಭಾವ ಸಂಬಂಧ ಇದೆ. ಹೌದು, ಅದ್ಭುತ ಸೂರ್ಯೋದಯ ಮತ್ತು ಸೂರ್ಯಾಸ್ತಗಳಿಗೆ ಹೆಸರುವಾಸಿಯಾದ ಈ ಬೆಟ್ಟ ಮೂಕಾಂಬಿಕಾ ದೇವಾಲಯದ ನಿಸರ್ಗಧಾಮದ ಒಂದು ಭಾಗ. ಕೊಡಚಾದ್ರಿ ಶಿಖರ ಸಮುದ್ರ ಮಟ್ಟದಿಂದ ಸುಮಾರು ಸಾವಿರದ ಮುನ್ನೂರ ನಲವತ್ತೆರಡು ಮೀಟರ್ ಎತ್ತರದಲ್ಲಿದ್ದು ಆಹ್ಲಾದಕರ ಸೊಬಗನ್ನ ಕಣ್ತುಂಬಿಸಿಕೊಳ್ಳಲು ಪ್ರವಾಸಿಗರೆಲ್ಲರೂ ಇಲ್ಲಿ ಆಗಮಿಸ್ತಾರೆ. ಈ ಸ್ಥಳಕ್ಕೆ ಕ್ರಿಸ್ತಶಕ ಏಳನೇ ಶತಮಾನದಲ್ಲಿ ಶಂಕರಾಚಾರ್ಯರು ಕೊಡಚಾದ್ರಿಗೆ ಭೇಟಿ ಕೊಟ್ಟು ಮೂಲ ಮೂಕಾಂಬಿಕೆಯನ್ನ ಪರ್ವತದ ತಳದಲ್ಲಿರುವ ಕೊಲ್ಲೂರಿನಲ್ಲಿ ಪ್ರತಿಷ್ಠೆ ಮಾಡಿದರು ಅಂತ ಕೊಲ್ಲೂರಿನ ಸ್ಥಳ ಪುರಾಣ ಹೇಳುತ್ತೆ. ನಾವು ಬೆಟ್ಟದ ಅರ್ಧ ಭಾಗಕ್ಕೆ ತಲುಪಿದ್ವಿ. ಇಲ್ಲಿವರೆಗೆ ಮಾತ್ರ ಜೀಪ್ ಹೋಗುತ್ತೆ.
ಒಬ್ಬಾ, ಫ್ರಿಜ್ಜಲ್ಲಿರೋ ನೀರ್ ತರ ಇದೆ. Cold cold cold. ಆದ್ರೆ ಅಂಗಿ ಎಲ್ಲ ಫುಲ್ ಕೆಸರು, ಧೂಳೆಲ್ಲ ನಮ್ಮ ಅಂಗಿಯಲ್ಲೇ ಇದೆ. ಮೊಬೈಲಲ್ಲೂ ಧೂಳು ತುಂಬಿ ತುಡುಕಾಡ್ತಾ ಇದೆ.
ಈ ಜಾಗದಲ್ಲಿ ಸುಮಾರು ದೇವಸ್ಥಾನ ದೈವಸ್ಥಾನಗಳಿವೆ. ಇಲ್ಲಿಂದ ಶಂಕರಾಚಾರ್ಯರು ತಪಸ್ಸು ಮಾಡಿದ ಸರ್ವಜ್ಞ ಪೀಠಕ್ಕೆ ಹೋಗ್ಬೇಕು ಅಂದ್ರೆ ಚಾರಣದ ಮೂಲಕ ಹೋಗ್ಲೇಬೇಕು. ಆ ದಾರಿಯಂತೂ ನಮ್ಮನ್ನ ಬೇರೆಯದ್ದೇ ಲೋಕಕ್ಕೆ ಕರೆದುಕೊಂಡು ಹೋಗುತ್ತೆ, ನೀವೇ ನೋಡಿ. ಇಲ್ಲಿ ಶಿವನಿಗೆ ಸಮರ್ಪಿತವಾದ ಒಂದು ಸಣ್ಣ ದೇವಾಲಯ ಕೂಡ ಇದೆ. ಅಷ್ಟೇ ಅಲ್ಲ, ಕಾಲಭೈರವನ ಗುಡಿ ಕೂಡ ಇದೆ. ಇನ್ನು ಇಲ್ಲೇ ಪಕ್ಕದಲ್ಲಿ ಗಣೇಶನ ದೇವಾಲಯ ಕೂಡ ಇದೆ. ಇಲ್ಲೇ ಪಕ್ಕದಲ್ಲಿ ಅನ್ನದಾನ ಕೂಡ ಇಟ್ಟಿದ್ದಾರೆ. ನಾವು ಹೋಗುವಾಗ ಊಟ ಮಾಡಿಕೊಂಡು ಹೋಗ್ಬೇಕು ಅಂತ ನಿರ್ಧಾರ ಮಾಡಿಬಿಟ್ವಿ.
ನೋಡಿ, ಇಲ್ಲೊಂದು ಸಣ್ಣ ಜಲಪಾತ ಕೂಡ ಇದೆ.
ಈ ದೇವಸ್ಥಾನಗಳಿಗೆಲ್ಲ ಭೇಟಿ ನೀಡಿ ದರ್ಶನವನ್ನ ಮಾಡಿ ಮುಂದೆ ಸಾಗಿದ್ವಿ. ಈ ಕೆರೆಗೆ ಕಮಂಡಲ ತೀರ್ಥ ಅಂತ ಹೆಸರಿಸಲಾಗಿದೆ. ಇಲ್ಲಿ ತುಂಬಾ ಮೀನುಗಳು ಕೂಡ ಇದ್ವು.
ನೀವು ಸಿ ಸಿ ಟಿವಿ ಕಣ್ಗಾವಲಲ್ಲಿದ್ದೀರಿ. ಓ, ಒಂದು ಗುಡ್ಡೆ ಮಿತ್ತಾವಡ ಏನ್ ಕಬ್ಬಿನಾಲೆ ಮಿತ್ತಾದೊಲಿ ನಮಕ್. ಪುಷ್ಪ ಬಲ ಎದುರು ಬಲ ನಮ್ಮ. ಅರೆ ಬಲತೆ
ಹಾ, ಬರೋಂದಿಲ್ಲ ಬೋಯ್.
ಅನ್ಕೊಂಡಿರ್ಲಿಲ್ಲ ಇಷ್ಟು ಎತ್ತರಕ್ಕೆ ಹೋಗ್ಬೇಕಂತ.
ಯಾವನೊಬ್ಬ ಅರ್ಧ ಸುಳ್ಳು ಹೇಳಿ ಗಾಡಿ ಹತ್ತಿಸಿದ್ದಾನೆ. ಒಂದು ಲಕ್ಷ ಗಿಡ ಎಂಚ ರಂಜು ಹೆಂಗ ಅನಿಸ್ತಿದೆ?
ಸಾಕಾಯ್ತಾ?
ಹೌದು.
ಕೆಳಗಿಂದ ನಡ್ಕೊಂಡು
ಕೆಳಗಿಂದ ನಡ್ಕೊಂಡು ಬಂದ್ರಾ? ಎಷ್ಟೊತ್ತಾಯ್ತು?
ನಾವು ಎಂಟು ಗಂಟೆ ಶುರು ಮಾಡಿದ್ದು.
ಹೌದಾ?
ಅಲ್ಲಿ ಅಕ್ಕ ಅದು ನಡ್ಕೊಂಡಿದ್ದಾರೆ.
ಹ್ಞೂ.
ಹೌದಾ? ಏಳುವರೆಗೆ ಹೊರಟಿದ್ದೀರಾ? ಆಗ್ಬೋದು.
ಗ್ರೇಟ್.
ಗ್ರೇಟ್.
ನೀವೊಂದು ಇದ್ದೀರಿ.
ಇಷ್ಟು ನಗ್ದೆ ಆಗ್ತಿಲ್ಲ, ಸೆಕೆ ಸೆಕೆ ಆಗ್ತಿದೆ. ಇದು ಯಾವ ಗಿಡ? ಆರ್ಟಿಫಿಷಿಯಲ್ ಗಿಡ ತರ.
ನಾವು ಎತ್ತರಕ್ಕೆ ಏರುತ್ತಿದ್ದಂತೆ ಗಾಳಿ ಕೂಡ ತಂಪಾಯಿತು. ಗಾಳಿಯಲ್ಲಿ ಮೂಡಿದ ಮಂಜು ಮುಸುಕನ್ನ ಸೃಷ್ಟಿಸಿತು. ಕೊಡಚಾದ್ರಿ ಬೆಟ್ಟಕ್ಕೆ ಪ್ರವಾಸ ಬರೋದು ಕೇವಲ ಪ್ರೇಕ್ಷಣೀಯ ಸ್ಥಳವನ್ನ ನೋಡೋದಿಕ್ಕೆ ಮಾತ್ರ ಅಲ್ಲ, ಇದು ಅನೇಕ ನೆನಪುಗಳನ್ನ ಸೃಷ್ಟಿಸೋಕೆ ಸೇತುವೆಯಾಯಿತು. ಚಾರಣದುದ್ದಕ್ಕೂ ನಾವು ಕತೆಗಳನ್ನ ಹಂಚಿಕೊಂಡೆವು, ಸಿಕ್ಕಾಪಟ್ಟೆ ನಗ್ತಾ ಇದ್ದೆವು ಮತ್ತು ಪರಸ್ಪರ ಒಬ್ಬರನ್ನೊಬ್ಬರು ಬೆಂಬಲಿಸುತ್ತಾ ಬೆಟ್ಟ ಹತ್ತತೊಡಗಿದೆವು.
ಮಾತಾಡ್ಲಿಕ್ಕೆ ಆಗ್ತಿಲ್ಲ, ಫುಲ್ ಸ್ವರ ಹೋಗಿದೆ, ಸಾಕಾಗ್ತಿದೆ. ಪಾನಿ ಕಾ ಬಾಟಲ್, ಪಾನಿ दे दो भैया, ಪಾನಿ दे दो.
ಬೆಟ್ಟ ಏರ್ತಾ ಏರ್ತಾ ನಮಗಿದ್ದಿದ್ದು ಒಂದೇ ಗುರಿ, ಶಂಕರಾಚಾರ್ಯರನ್ನ ಕಣ್ತುಂಬಿಸಿಕೊಳ್ಳೋದು. ಕೊಡಚಾದ್ರಿ ಬೆಟ್ಟದ ಶಿಖರದಲ್ಲಿ ಸರ್ವಜ್ಞ ಪೀಠ ಇದೆ. ಅಲ್ಲಿ ಮಹಾನ್ ಋಷಿ ಆದಿಶಂಕರಾಚಾರ್ಯರು ಧ್ಯಾನ ಮಾಡಿ ಜ್ಞಾನೋದಯವನ್ನ ಪಡಿತಾರೆ. ದಂತಕಥೆಗಳ ಪ್ರಕಾರ ಋಷಿಯು ಹಲವಾರು ವರ್ಷಗಳ ಕಾಲ ಈ ಸ್ಥಳದಲ್ಲಿ ಧ್ಯಾನ ಮಾಡುತ್ತಾ ತನ್ನ ಪ್ರಸಿದ್ಧ ಕೃತಿಯಾದ ಬ್ರಹ್ಮಸೂತ್ರ ಭಾಷ್ಯವನ್ನ ರಚಿಸ್ತಾರೆ. ಇಂದು ಸರ್ವಜ್ಞ ಪೀಠ ಹಿಂದೂಗಳಿಗೆ ಪವಿತ್ರ ಸ್ಥಳವಾಗಿದೆ. ಎಂಬತ್ತು ತೊಂಬತ್ತು ವರ್ಷದ ವೃದ್ಧರು ಕೂಡ ಈ ಬೆಟ್ಟವನ್ನ ಕಾಲ್ನಡಿಗೆಯಲ್ಲೇ ಹತ್ತುವುದನ್ನ ಕಂಡು ನಮಗೂ ಕೂಡ ಮೈರೋಮಾಂಚನ ಆಯಿತು.
ಅಯ್ಯೋ, ಕಣ್ಣು ಪೂರ ನೀರು ಬರ್ತದೆ. ಅಪ್ಪೋ, ಗಿರಿ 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 ಗಿರ ಒಂದುಂಡಿ.
ಹೆಂಗ ಅನಿಸ್ತದೆ? ಎಂಚ ಉಂಟು? ಎಡ್ಡೆ ಜೊತೆ.
How is the Josh?
Very high.
जोर से बोलो, प्यार से बोलो.
ತೋಡಿ ಪಾನಿ ಉಂಡಾತಿದೆ ಮೇಲೆ ಗೆತರ್ಲೆ. ಫೇಮಸ್. ಗೋಪಾಲಣ್ಣ ಏನು?
ಅಪ್ಪ, ಇಲ್ಲಿ ಖುಷಿ ಆಗ್ತದೆ ನಡ್ಕೊಂಡು ಹೋಗ್ಲಿಕ್ಕೆ.
ನಡೆದು ನಡೆದು ಹೆಜ್ಜೆ ಇಡೋದಿಕ್ಕೂ ಕಷ್ಟ ಆಗ್ತಾ ಇದ್ದ ನನಗೆ ಇವರನ್ನ ನೋಡಿ ತುಂಬ ಹೆಮ್ಮೆ ಅನ್ನಿಸ್ತು. ನಾನು ಕೂಡ ತುಂಬ ಉತ್ಸಾಹದಿಂದ ಮುಂದೆ ಸಾಗೋದಿಕ್ಕೆ ಶುರು ಮಾಡಿದೆ. ವೀಕ್ಷಕರೇ, ಕೊನೆಗೂ ನಾವು ಕೊಡಚಾದ್ರಿ ಬೆಟ್ಟದ ತುತ್ತ ತುದಿಯಲ್ಲಿದ್ದೇವೆ. ನೂರಾರು ಮಂದಿಯ ಜೊತೆಗೆ ನಾನು ಕೂಡ ಸರ್ವಜ್ಞ ಪೀಠವನ್ನ ಕಣ್ತುಂಬಿಸಿಕೊಂಡ್ಬಿಟ್ಟೆ. ನಾನು ವಿಶ್ವದ ಅಗ್ರಸ್ಥಾನದಲ್ಲಿದ್ದೇನೆ ಅನ್ನುವಂಥ ಭಾವನೆ ನನಗೆ ಬಂದ್ಬಿಡ್ತು. ಬದುಕಿನಲ್ಲಿ ಏನೇ ಮರೆತರೂ ಕೂಡ ಈ ಚಾರಣವನ್ನ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಪ್ರತಿ ಹೆಜ್ಜೆಗಳು ಕೂಡ ಅಷ್ಟು ಕಠಿಣ ಆಗಿತ್ತು. ಆದ್ರೆ ಕೊನೆಗೆ ಗುರಿಯನ್ನ ತಲುಪಿದಾಗ ಆಗುವಂಥ ಸಂತೋಷ ಇದೆಯಲ್ಲ, ಅದು ದೊಡ್ಡ ಸಾಧನೆಯನ್ನ ಮಾಡಿದಷ್ಟೇ ಖುಷಿಯಾಗುತ್ತೆ. ಇದೇ ನೋಡಿ ಸರ್ವಜ್ಞ ಪೀಠ, ಶಂಕರಾಚಾರ್ಯರ ಮೂರ್ತಿ ಇದು ನೋಡಿ. ಇಲ್ಲಿ ನಿಂತುಕೊಂಡು ಸುತ್ತಮುತ್ತಲಿನ ಪ್ರಕೃತಿಯನ್ನ ಗಮನಿಸಿದ್ರೆ ಬೆಟ್ಟಗಳು, ಹಸಿರು ಕಾಡುಗಳು ಮತ್ತು ಭವ್ಯವಾದ ಪರ್ವತಗಳು ಕಣ್ಣು ಹಾಯಿಸಿದಷ್ಟು ಕೂಡ ದೂರದಲ್ಲಿ ಹರಡಿಕೊಂಡು ಬಿಟ್ಟಿವೆ. ಗಾಳಿಯು ಕೂಡ ಸ್ವಚ್ಛಂದವಾಗಿದೆ. ಕೊನೆಗೆ ಕೊಡಚಾದ್ರಿಯ ತುದಿಯಲ್ಲಿ ಸ್ವಲ್ಪ ಹೊತ್ತು ಕಾಲ ಕಳೆದು ನಾವು ಮತ್ತೆ ವಾಪಸ್ಸಾದ್ವಿ.